कामरूपिणि विद्यारम्भं ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಸುಪ್ರಭಾತಂ. ಏನ್ ಹೇಳ್ಬೇಕು?
ಸುಪ್ರಭಾತಂ.
ಉಪವಿಶ. ಕೂತ್ಕೊಳ್ಳಿ, ಪೇರೆಂಟ್ಸ್ ಎಲ್ಲ ಕೂತ್ಕೊಳ್ಳಿ. ದಿವಸದ ಶಿಬಿರದಲ್ಲಿ ಮಕ್ಕಳು ತುಂಬ ಚೆನ್ನಾಗಿ ಪಾಲ್ಗೊಂಡಿದ್ದಾರೆ. ಆಮೇಲೆ ಹಾಜರಿ ಸಾಮಾನ್ಯವಾಗಿ ಎಲ್ರಿಗೂ ಇದೆ ಅಲ್ವಾ?
ಹಾಂ, ಸಾಮಾನ್ಯವಾಗಿದೆ. ಬೇರೆ ವಿಶೇಷ ದಿನ.
100% ಯಾರು ಇಟ್ಟಿದ್ದಾರೆ? ಅಲ್ಲ, 100% ಅಟೆಂಡೆನ್ಸ್.
100% ಅಟೆಂಡೆನ್ಸ್ ಅಂದರೆ ಮನಸ್ವಿ ಶ್ರೀವರ್ಧನ.
ಮನಸ್ವಿ ಶ್ರೀವರ್ಧನ 100% ಅಟೆಂಡೆನ್ಸ್. ಅಫ್ಕೋರ್ಸ್ ಕೆಲವು ಕಾರಣಗಳಿಂದ ಕೆಲವರು ತಪ್ಪಿಸಿದ್ದಾರೆ. ಬಟ್ ಯಾವುದೇ ಕಾರಣ ಇದ್ರೂ 100% attendance is 100%, that's all. So Srivardhana ಹಾಗೂ ಮನಸ್ವಿ ಇವರಿಗೆ ನಾವು ತುಂಬ ಸಂತೋಷದಿಂದ 100% ಅಟೆಂಡೆನ್ಸ್ ಅಂತ ಹೇಳಿ ತುಂಬ ಸಂತೋಷ ಪಡ್ತೀವಿ. ಅದು ಪೇರೆಂಟ್ಸ್, ಮನಸ್ವಿ ಪೇರೆಂಟ್ಸ್ಗೂ ಶ್ರೀವರ್ಧನ ಪೇರೆಂಟ್ಸ್ಗೂ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಕೂತ್ಕೊಳ್ಳಿ. ಆಮೇಲೆ ಓರಲ್ ಟೆಸ್ಟ್ ಅಂತ ಇಟ್ಟಿದ್ವಿ. ಓರಲ್ ಟೆಸ್ಟ್ ಅಂದರೆ ನಾವು ಹೇಳ್ಕೊಟ್ಟಿದ್ದಂತಹ ರಾಮ, ಹರಿ, ಗುರು ಶಬ್ದವನ್ನು ಕ್ರಿಯಾಪದದಲ್ಲಿ ಪಠತಿ ಹಾಗೂ ಅಪಠತ್ ಅದನ್ನಿಟ್ಟಿದ್ವಿ. ಅಪಠತನ್ ಕೇಳಲಿಲ್ಲ, ನಾನು ಮುಂಚೆನೆ ಹೇಳಿದ್ದೆ. ಕ್ರಿಯಾಪದ ಹಾಗೂ ಕೂಡ ಕ್ರಿಯಾಪದ ರೂಪವನ್ನು ಮತ್ತೆ ಶಬ್ದಗಳನ್ನು ಹೇಳಬೇಕು ಅಂತ ಹೇಳಿ. ಯಾಕಂದರೆ ಬಹಳ ಬೇಸಿಕ್ ಏನು ಅದನ್ನು ಮಾತ್ರ ಹೇಳ್ಕೊಡೋದು ಅಂತ 10 ದಿವಸದಲ್ಲಿತ್ತು. ತುಂಬ ವ್ಯಾಕರಣವನ್ನೆಲ್ಲ ಹೇಳ್ಕೊಡೋ ಅಂಥದ್ದಿಲ್ಲ. ಯಾಕೆಂದರೆ ಅಕಾರದಿಂದ ಶುರು ಮಾಡಿ ನಾವು ಇಲ್ಲಿ ಸ್ವರಗಳು, ವ್ಯಂಜನಗಳು, ಸಂಯುಕ್ತಾಕ್ಷರ, ಗುಣಿತಾಕ್ಷರ ಹಾಗೂ ಪದಗಳ ಜೋಡಣೆ ಹಾಗೂ ಓದುವಿಕೆ, ರೀಡಿಂಗ್ ಆ್ಯಂಡ್ ರೈಟಿಂಗ್ ಅಷ್ಟೇ ಇದ್ದಿದ್ದು 15 ದಿವಸದಲ್ಲಿ, ಮತ್ತೆ ಇನ್ನೇನೂ ಇರಲಿಲ್ಲ. ಆಮೇಲೆ ಬೇಸಿಕ್ ಶಬ್ದ ಏನಿತ್ತು, ಅಕಾರ ಅಂತ, ಇಕಾರ ಅಂತ, ಉಕಾರ ಅಂತ, ವರ್ತಮಾನ ಕಾಲ ಹಾಗೂ ಭೂತಕಾಲದ ಕ್ರಿಯೆಗಳು, ಇಷ್ಟು ಮಾತ್ರ ನಮ್ಮ ಒಂದು ಪರಿಧಿಲಿ ಇಟ್ಕೊಂಡಿದ್ವಿ. ಅಷ್ಟು ಆಗತ್ತೋ ಇಲ್ವೋ ಅಂದ್ಕೊಂಡಿದ್ವಿ. ಆದರೆ ಮಕ್ಕಳು ತುಂಬ ಚೆನ್ನಾಗಿ ನಮಗೆ ಸಹಕರಿಸಿ 10 ದಿವಸದಲ್ಲಿ ನಾವು ಎಲ್ಲಾನು ಪೂರ್ತಿ ಆಗೋ ಹಾಗೆ ಮಕ್ಕಳು ತುಂಬ ಚೆನ್ನಾಗಿ ನಮಗೆ ಸಹಕರಿಸಿದ್ರು. ಅದು ಹೆಚ್ಚಾಗಿ ನಾವು ಯಾರಿಗೆ ಅಭಿನಂದನೆಗಳು ಸಲ್ಲಿಸಬೇಕು ಅಂದರೆ ಇಲ್ಲಿ ಬಂದಿರತಕ್ಕಂತಹ ಎಲ್ಲ ಪೇರೆಂಟ್ಸ್ಗೆ. ನಿಜವಾಗ್ಲೂ ಅವರನ್ನು ಕೋಆಪ್ರೇಟ್ ಮಾಡಿ ಅವ್ರ ಜೊತೆಗೆ ಕೂತ್ಕೊಂಡು ಹೋಮ್ವರ್ಕ್ ಮಾಡಿಸಿ, ಯಾಕೆಂದ್ರೆ ಪ್ರತಿ ದಿವಸ ನಾವು ಹೋಮ್ವರ್ಕ್ ಕೊಡ್ತಾ ಇದ್ವಿ, ಅದನ್ನೆಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ದೀರಾ. ನಿಮಗೆ ನಾವು ಮೊದಲು ಪೇರೆಂಟ್ಸ್ಗೆ ಹೇಳಬೇಕು ನಾವು.
ಅಭಿನಂದನೆಗಳು, ಕೃತಜ್ಞತೆಗಳು. ಅದನ್ನು ಹೀಗೆ ನೀವು ಮುಂದುವರಿಸಿದ್ರೆ ನಮಗೆ ಪಾಠ ಮಾಡೋದಕ್ಕೆ ತುಂಬ ಸುಲಭ ಆಗುತ್ತೆ. ಇನ್ನೊಂದು ಸೆಕೆಂಡ್ ಸೆಷನ್ ಮಾಡಬೇಕು ಅಂತ ನಮ್ಮ ಜಯಲಕ್ಷ್ಮಿ ಮೇಡಮ್ಮು ತುಂಬ ಇದಾಗಿದ್ದಾರೆ. ಮೇನಲ್ಲಿ ಅವರು ಇನ್ನೊಂದು ಸೆಷನ್ ತಗೋತಾರೆ, ಅಂದರೆ ಅದು ಇನ್ನೊಂದು ಬ್ಯಾಚಿಗೆ ತಗೋತಾರೆ. ಮತ್ತು ಇದೇ ರೀತಿಯಾಗಿ ಅಕ್ಷರದಿಂದ ಹಿಡಿದು ಸ್ವಲ್ಪ ಹೈಯರ್ ಗ್ರಾಮರ್ ಅಂತ ಹೇಳಿ. ಈ ಮಕ್ಕಳು ಯಾರ್ಯಾರು ಪ್ರಥಮ ಕಟ್ಟಬೇಕು ಅಂತ ಆಸೆ ಇದೆಯೋ, ಸುರಸರಸ್ವತಿ ಸಭಾ ಅಂದರೆ ಶೃಂಗೇರಿ ಮಠದಿಂದ ಮಾಡ್ತಕ್ಕಂಥ 6 ತಿಂಗಳಿಗೆ ಒಂದು ಪರೀಕ್ಷೆ. ಅದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ, ತುರಿಯ, ಪ್ರವೇಶ ಅದುವರೆಗೂ ಮಾಡಿಬಿಟ್ರೆ ಮಕ್ಕಳು ಅವರು MAಗೆ ಕ್ವಾಲಿಫೈ ಆಗ್ತಾರೆ ಅಂತ ಶೃಂಗೇರಿ ಮಠದಿಂದ ಎಲ್ಲ ಯೂನಿವರ್ಸಿಟಿಗೂ ಕೊಟ್ಟಿದ್ದಾರೆ. ಈ ಪರೀಕ್ಷೆಯನ್ನು 5 ಪರೀಕ್ಷೆ, ಪ್ರಥಮ, ದ್ವಿತೀಯ, ತೃತೀಯ, ತುರಿಯ, ಪ್ರವೇಶ, ಈ 5 ಪರೀಕ್ಷೆ ಮಾಡಿದರೆ ಸಂಸ್ಕೃತ MAಗೆ ಅರ್ಹರು ಅಂತ ಎಲ್ಲ ಯೂನಿವರ್ಸಿಟಿಗೂ ಕಳಿಸಿದ್ದಾರೆ. ಆದ್ದರಿಂದ ನಾನು ನಿಮ್ಮಲ್ಲಿ ಏನಂತ ಕೇಳ್ಕೊತೀನಿ ಅಂದರೆ, ನೀವು ನಿಮ್ಮ ಮಕ್ಕಳಿಗೆ ಪ್ರೋತ್ಸಾಹ ನೀಡಿ ಈ ಸಂಸ್ಕೃತವನ್ನು ಕಲಿಸೋದಕ್ಕೆ ನೀವು ಸಹಾಯ ಮಾಡಬೇಕು. ಗ್ರೂಪಲ್ಲೇ ಇರೋದ್ರಿಂದ ನಾವು ಮತ್ತೆ ಭಾನುವಾರ ಭಾನುವಾರ, ಶನಿವಾರ ಭಾನುವಾರ ಕ್ಲಾಸ್ ತಗೋತಾ ಇರ್ತೀವಿ. ಆದಷ್ಟು ಬೆಳಗ್ಗೆನೇ ತಗೊಳ್ಳೋದ್ರಿಂದ ನೀವು 8:30ಗೆ ಮುಗಿದು ಹೋಗ್ಬಿಡುತ್ತೆ ಕ್ಲಾಸು. ಆಮೇಲೆ ನೀವು ಎಲ್ಲಿ ಬೇಕಾದರೂ ಕಾರ್ಯಕ್ರಮಗಳಿಗೆ ಭಾನುವಾರ ಹೋಗ್ಬೋದು. ಎಲ್ಲಿ ಬೇರೆ ಊರಿಗೆ ಹೋಗೋದಾಗಿದ್ರೆ ಏನು ಮಾಡೋಕ್ಕಾಗಲ್ಲ,
ಹಿರಿಯರು ಸೇರ್ಕೋಬೋದಾ? ಹಿರಿಯರು ಸೇರ್ಕೋಬೋದಾ ಅಂತ.
ಹಿರಿಯರು ಸೇರ್ಕೋಬೋದು, ಏನು ತೊಂದರೆ ಇಲ್ಲ. ಪೇರೆಂಟ್ಸ್ ಆಗಿ ಅಂದರೆ ಅವರ ವೈನವಿ ಅವರ ಅಜ್ಜಿನೂ ಬಂದಿದ್ರು, ಅವರು ಎಲ್ಲ ಬರ್ಕೋತಾ ಇದ್ರು ದಿನಾನು ಕ್ಲಾಸಿಗೆ ಬಂದು. ಹಾಗೆ ನೀವು ಭಾನುವಾರ ಭಾನುವಾರ ಪುರ್ಸೊತ್ತಿರೋರು ನೀವು ಪರೀಕ್ಷೆ ಕಟ್ಬೋದು. ವಯಸ್ಸಿನ ಒಂದು ವಯೋಮಿತಿ ಇಲ್ಲ ಈ ಪರೀಕ್ಷೆಗಳಿಗೆ. ನನ್ನ ಸ್ಟೂಡೆಂಟ್ ಒಬ್ಬರು ರಾಘವನ್ ಅಂತ ಹೇಳಿಬಿಟ್ಟು ಅವರು ಹೇಳ್ತಾಯಿದ್ರು, ಮಿಸ್ ನನಗೆ 70 ವರ್ಷ ಆಗೋಯ್ತಲ್ಲ ಅಂದರು. ಅಯ್ಯೋ, 70 ವಯಸ್ಸೆಲ್ಲ ಒಂದು ವಯಸ್ಸಾ ಅಂತ ನಾನು ಕೇಳಿದೆ ಅವ್ರಿಗೆ. ಇಲ್ಲ ಮರ್ತೋಗತ್ತೆ ಅಂದರು. ಇಲ್ಲ, ನೀವು ನಾ ಹೇಳೋ ವಿಧಾನದಲ್ಲಿ ಮಾಡಿ ಅಂದರೆ ಪ್ರಥಮ ದ್ವಿತೀಯ ಮಾಡಿ ತೃತೀಯನಲ್ಲಿ ಅವರು ಸಿಲ್ವರ್ ಮೆಡಲ್ ತೆಗೆದ್ರು. ನನ್ನ ಕ್ಲಾಸಲ್ಲಿ 15 ಜನ ಹುಡುಗರಿದ್ರು, ಹೈಸ್ಕೂಲ್ ಓದೋರು, ಕಾಲೇಜ್ ಓದೋರು, ಆಮೇಲೆ 3 ಜನ ದೊಡ್ಡವರಿದ್ರು. ಅದರಲ್ಲಿ ರಾಘವನ್ ಅನ್ನೋರು 70 ವಯಸ್ಸು ಮೀರಿತ್ತು ಅವರಿಗೆ, ಅವರು ಸಿಲ್ವರ್ ಮೆಡಲ್ ತೆಗೆದ್ರು. ಅರ್ಥ ಆಯ್ತಾ? ಶೃಂಗೇರಿ ಮಠದಿಂದ ಅವರಿಗೆ ಒಂದು ಬೆಳ್ಳಿ ಪದಕವನ್ನು ಕೊಟ್ಟರು. ಅದರಿಂದ ವಯೋಮಿತಿ ಇಲ್ಲ, ನೀವು ಆ ಥರ ತಿಳ್ಕೊಳ್ಬೇಡಿ. ಮಾಡಬೇಕು ಅನ್ನೋ ಒಂದು ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ಟೆ, where there is a will there is a way. ಅದಕ್ಕೋಸ್ಕರ ಉದಾಹರಣೆಯಾಗಿ ಹೇಳ್ತಾ ಇದ್ದೀನಿ. ಅದರಿಂದ ದಯವಿಟ್ಟು ನೀವು ನಿಮ್ಮ ಮಕ್ಕಳಿಗೆ ಕಲಿಸಿ, ನೀವು ಜೊತೆಗೆ ಬಂದು ಕಲ್ತ್ಕೊಂಡ್ರೆ ನಿಮಗೂ ಆ ಆಸೆ ಇರುತ್ತೆ, ಮಕ್ಕಳ ಜೊತೆಗೆ ನೀವು ಓದ್ಬೋದು ಮನೆಯಲ್ಲಿ. ಭಾನುವಾರ ಫ್ರೀ ಆಗಿರುತ್ತಲ್ವ, ಆದರೆ ನಾವೇನು ಮಾಡ್ತೀವಿ ಅಂದರೆ ಭಾನುವಾರ ನಿದ್ದೆ ಮಾಡೋಕ್ಕೆ ಬಿಡಲ್ಲ, ಅದು ಒಂದೇ ನಮ್ಮ ಹತ್ರ ತೊಂದರೆ ಇರೋದು.
<laughs> ನೀವು ಎಲ್ಲೆಲ್ಲೋ ಹೋಗಬೇಕು ಅಂತ ಹೇಳ್ತೀರಾ ಅಲ್ವಾ? ಆದ್ರಿಂದ ನಾವು 8, 8:30 ಒಳಗೆಲ್ಲ ಕ್ಲಾಸ್ ಮುಗಿಸ್ಬಿಡ್ತೀವಿ, ಗೊತ್ತಾಯ್ತಾ? 7ರಿಂದ 8:30 ಆ ಥರ ಇರುತ್ತೆ. ಇಲ್ಲಾಂದರೆ 7:30ಯಿಂದ 8:30 ಹಾಗಿರುತ್ತೆ. ಶನಿವಾರ 1 ಅವರ್ ತೊಗೊಂಡ್ರೆ ಭಾನುವಾರ 1 ಅವರ್ನ ಮಾಡ್ತೀವಿ. ಆದ್ದರಿಂದ ನಿಮಗೆ ನಾನು ಟೈಮಿಂಗ್ಸ್ ಎಲ್ಲ ಹೇಳ್ತೀನಿ. ಪ್ರಥಮಾಗಿ ಸೇರೋರು ಯಾರ್ಯಾರು ಆಸೆ ಪಡ್ತೀರಾ ಆ ಗ್ರೂಪಲ್ಲಿ ಹಾಕಿ. ಪ್ರಥಮ ಓದೋದಕ್ಕೆ ಇಂಟ್ರೆಸ್ಟ್ ಇದೆ ಅಂತಂದರೆ ನಾವಿಲ್ಲಿ ಕ್ಲಾಸನ್ನು ಮಾಡ್ತೀವಿ. ಪ್ರಥಮ ಮಾತ್ರ ನಾವು ಇಲ್ಲೇ ಮಾಡ್ತೀವಿ. ದ್ವಿತೀಯ ಆನ್ವರ್ಡ್ಸ್ ಆನ್ಲೈನಲ್ಲಿ ಮಾಡೋಣ ಅಂತ ಇದ್ದೀವಿ. ಆದರೆ ಅದು ಪ್ರಥಮ ಚೆನ್ನಾಗಿ ಕೂತ್ಕೊಳ್ಬೇಕು, ಅದು ಬೇಸಿಕ್ಕು. ಅದು ಮಾಡಿಬಿಟ್ಮೇಲೆ ನೀವು ಖಂಡಿತವಾಗ್ಲೂ ಆನ್ಲೈನ್ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ ಎಲ್ಲಿ ಹೋದ್ರೂ ಕೂಡ. ಇದೆಲ್ಲ ನಾವು ಆನ್ಲೈನು ಮಾಡ್ತಾ ಇದ್ದೀವಿ. ಇವಾಗ ತೃತೀಯ ಎಲ್ಲ ಆನ್ಲೈನೇ ನಡೀತಾ ಇದೆ. ತೃತೀಯ, ತುರಿಯ, ಪ್ರವೇಶ ಮಾಡ್ತಾ ಇದ್ದಾರೆ. ನಮ್ಮ ಸ್ಟೂಡೆಂಟ್ಸ್ ಯಾರ್ಯಾರಿದ್ದಾರೆ ಅವರು ಪಾಠ ಹೇಳಿ ಅವ್ರ ಸ್ಟೂಡೆಂಟ್ಸು ಪಾಠ ಹೇಳ್ತಾ ಇದ್ದಾರೆ ಇವಾಗ. ಆದ್ದರಿಂದ ದಯವಿಟ್ಟು ನೀವೆಲ್ಲರೂ ಸಹಕರಿಸಬೇಕು ಅಂತ ಹೇಳಿ. ಓರಲ್ ಟೆಸ್ಟ್ ಇತ್ತು, ಅದರ ಶಬ್ದಗಳನ್ನು ಕೇಳಿದ್ವಿ. ರೀಡಿಂಗ್ ಟೆಸ್ಟ್ ಇತ್ತು, ಅದರಲ್ಲಿ 10 ಮಾರ್ಕ್ ಅಲ್ವಾ ಮೇಡಮ್?
ಹೌದು.
10 ಮಾರ್ಕ್ಸು ರೀಡಿಂಗ್ ಟೆಸ್ಟು, ಓರಲ್ ಟೆಸ್ಟ್ಗೆ 35 ಮಾರ್ಕು. ಆಮೇಲೆ ಎಷ್ಟಾಯಿತು? 35.
ರಿಟನ್ ಟೆಸ್ಟ್ ಶಬ್ದಾಸ್ದು 10 ಮಾರ್ಕು.
ಹಾಂ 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 ಶಬ್ದ ಇಲ್ಲ, ಅದೇ ಶಬ್ದ ಹೇಳಿದೆ. 15 mark, 10, 20, 35 mark oral test, reading test 10 marks. ಆಮೇಲೆ ಹೋಮ್ವರ್ಕ್ ಆ್ಯಂಡ್ ನೀಟ್ನೆಸ್ ಅದಕ್ಕೆ ಒಂದು 10 ಮಾರ್ಕು. ಆಮೇಲೆ ನಮ್ಮ ರಿಟನ್ ಟೆಸ್ಟ್ ಅಂತ ಇದೆ. ಸೊ ಟೋಟಲ್ ಬಂದು 150ಕ್ಕೆ ಯಾವ್ಯಾವ ಮಕ್ಕಳು ಏನೇನು ತೆಗೆದಿದ್ದಾರೆ ಅಂತ ಹೇಳ್ಬಿಟ್ಟು ಮೇಡಮ್ ಹೇಳ್ತಾರೆ. ಅದು ಪೇರೆಂಟ್ಸ್ ಜೊತೆಗೆ ಮಕ್ಕಳು ಬಂದು ಅದನ್ನು ನಮ್ಮ ಮಾಮಿ ಮಾಲತಿ ಶಿಂಗ್ಲಾಚಾರ್ ಮಾಮಿಯಿಂದ ಪ್ರೈಸ್ ತಗೋಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ. ತುಂಬ ಸಂತೋಷ. ಈ ಮಾಮಿ ಬಂದು ನಮಗೆ ತುಂಬ ಸಹಕರಿಸ್ತಾರೆ. ಏನಂದರೆ ಈ ವಯಸ್ಸಲ್ಲೂ ಕೂಡ ಅವರು ಬೇಡದೇ ಇರೋಂಥ ಈ ಪೇಪರ್ಸು ಅದು ಇದು, ಆಮೇಲೆ ರಟ್ಟುಗಳು ಏನೇನಿರುತ್ತೆ ಅದರಿಂದ ಕಿರೀಟ, ಡಾಬು, ಆಮೇಲೆ ಬಟ್ಟೆಗಳು ಎಲ್ಲೆಲ್ಲಿ ಇರುತ್ತೆ ಅದನ್ನೆಲ್ಲ ಹೊಲಿದು ಕಿರೀಟವನ್ನು ಮಾಡಿ ನಮ್ಮ ಈ ಆದರ್ಶ ಭವನದಲ್ಲಿ ಎಷ್ಟೋ ವರ್ಷಗಳು ನಾಟಕಗಳನ್ನು ಆಡಿಸಿದ್ದಾರೆ. ಅದರಲ್ಲಿ ತುಂಬ ತುಂಬ ಚೆನ್ನಾಗಿ ಹಾಡ್ತಾರೆ ಮಾಮಿ, ತುಂಬ ಚೆನ್ನಾಗಿ ಹಾಡ್ತಾರೆ. ಮಾಲತಿ ಶಿಂಗ್ಲಾಚಾರ್ ಅಂತ ನಮಗೆಲ್ಲ ಬೆನ್ನೆಲುಬು. ಯಾರಿಗಾದ್ರೂ ಹಸುವಾಯಿತು ಅಂದರೆ ಅವ್ರ ಮನೆ ಪಕ್ಕದಲ್ಲೇ ಇದೆ, ಹೋಗ್ಬಿಟ್ಟು ಅವ್ರ ಮಾಮಿ ತುಂಬ ಹಸುವು ಅಂದರೆ ಇಮ್ಮಿಡಿಯೇಟಾಗಿ ಏನೋ ಒಂದು ಮಾಡ್ಕೊಡೋರು, ನಾವು ತಿಂತಾ ಇದ್ವಿ. ಆ ಥರ ಊಟ ಕೊಟ್ಟು ಪಾಠ ಹೇಳೋರು ಅಂದರೆ ನಮ್ಮ ಮಾಮಿಯವರು. ಆದ್ದರಿಂದ ಇಂತಹ ಅನ್ನದಾತೆ ಅನ್ನಪೂರ್ಣೇಶ್ವರಿ, ಆಮೇಲೆ ಸಂಗೀತ ಹೇಳ್ಕೊಡೋ ಸಂಗೀತ ವಿದುಷಿಯವರು, ಇವರಿಗೆ ಎಷ್ಟೋ ಬೇಕಾದಷ್ಟು ಆನರ್ಸ್ ಎಲ್ಲ ಬಂದಿದೆ, ಗೌರವ ಸಂದಿದೆ ಅಂಥವರು ಇವತ್ತು ಈ ನಮ್ಮ ಮಕ್ಕಳಿಗೆ ಪಾರಿತೋಷಕವನ್ನು ಕೊಡಬೇಕು ಅಂತ ಹೇಳಿ ನಾನು ಪ್ರಾರ್ಥಿಸ್ಕೊಳ್ತೀನಿ.
ಅಂದರೆ ಅವರ ಹೃದಯ ವೈಶಾಲ್ಯಕ್ಕೆ ಇಷ್ಟಾಗಿ ಮಾತಾಡ್ತಾರೆ, ನಮ್ಮದು ಏನೂ ಇಲ್ಲ.
ಹೇಳಿ.
ಹೇಳಿ. ಹೇಳೋಣ ಹೇಳೋಣ, ಪರವಾಗಿಲ್ಲ. 150ಕ್ಕೆ ಮಾರ್ಕ್ಸ್ ಹೇಳ್ತೀವಿ. ನಿಮಗೆ ಬೇಕು ಅಂದರೆ ನಾವು ಹೇಳ್ತೀವಿ, ಇಲ್ಲ ಅಂದರೆ ಅನೌನ್ಸ್ಮೆಂಟ್ ಮಾಡ್ತೀವಿ. ಹೇಳೋಣ, ಪರವಾಗಿಲ್ವಾ? ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳ್ಬೇಡಿ, ಇರೋದನ್ನು ಹೇಳ್ತೀವಿ. ಆದರೆ ದಯವಿಟ್ಟು ನೀವು ಯಾರು ಬೇಜಾರು ಮಾಡ್ಕೊಳ್ಬಾರ್ದು. ನಮ್ಮ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಬಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳು.
ನಾನು ಅದೇ ಹೇಳಿದೆ, ಒಂದು ದಿವಸದಲ್ಲಿ ನಿಮ್ಮ ಮಗು ಅಷ್ಟು ಚೆನ್ನಾಗಿ ಮಾಡಿದೆ ಅಂತ ಹೇಳಿದ್ರೆ ನೀವು ಇನ್ನೂ ಪ್ರೋತ್ಸಾಹ ಕೊಟ್ಟರೆ ಮಕ್ಕಳು ಚೆನ್ನಾಗಿ ಮಾಡ್ತಾರೆ. ಪೇರೆಂಟ್ಸ್ ಏನು ಪ್ರೋತ್ಸಾಹ ಕೊಡ್ತೀರಾ ಅದ್ರ ಮೇಲೆ ಮಕ್ಕಳ ಒಂದು ಪ್ರತಿಭೆಯನ್ನು ನಾವು ಕಾಣ್ಬೋದು ಅಷ್ಟೇ. ಅದನ್ನು ನಾನು ಹೇಳಬಲ್ಲೆ, ಅರ್ಥ ಆಯ್ತಾ? ಸೊ ಇವರು ಮಾರ್ಕ್ಸ್ ಓದ್ತಾರೆ. ಇಲ್ಲಿಂದ ಓದು, ಇಲ್ಲಿಂದ ಓದು. ಈಗ ನಾವು ಎಲ್ರಿಗೂ ಪ್ರೈಸ್ ಕೊಟ್ಟಿದ್ದೀವಿ.
ಮೊದಲನೇ ದಿವಸ ಅವ್ರ ರೈಟಿಂಗ್ ಹೇಗಿತ್ತು, ಇವಾಗ ಕೊನೆ ದಿವಸ ರೈಟಿಂಗ್ ಹೇಗಿತ್ತು ಅಂದರೆ ತುಂಬ ವ್ಯತ್ಯಾಸ ಇದೆ. ಅಷ್ಟು ಆಲ್ಮೋಸ್ಟ್ ಎಲ್ಲರಿಗೂ ರೈಟಿಂಗಲ್ಲಿ ತುಂಬ ಒಳ್ಳೆ ಸ್ಕೋರ್ ಮಾಡಿದ್ದಾರೆ. ಶಬ್ದ ಉಚ್ಚಾರಣೆನೂ ಅಷ್ಟೇ ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ರು.
ತುಂಬ ಚೆನ್ನಾಗಿ.
ಮೊದಲನೇದಾಗಿ ಹೇಳಿದಾಗ, ಲಾಸ್ಟಲ್ಲಿ ಹೇಳಿದಾಗ ಅವರ ಉಚ್ಚಾರಣೆ ನಾವು ಹೇಳ್ಕೊಡೋರ್ಗಡೆ ತೃಪ್ತಿ ಆಯಿತು, ಅಷ್ಟು ಚೆನ್ನಾಗಿತ್ತು.
ಅದು ಬೇಡ ಬೇಡ, ನಮ್ದು. ಇಲ್ಲ.
ಸೊ ಇವಾಗ 150 total marks, oral, reading, written test, hand writing, neatness ಎಲ್ಲ ಸೇರಿ 150 ಮಾರ್ಕ್ಸ್ಗೆ Sameeksha 99.
ಸಮೀಕ್ಷಾ 150ಕ್ಕೆ, 150ಕ್ಕೆ ಎಲ್ಲ ಸೇರಿಸಿ 90, 99 Consolation prize. ಬಾಮ್ಮ ಬಾ, ಬನ್ನಿ ಪೇರೆಂಟ್ಸ್ ಬನ್ನಿ ದಯವಿಟ್ಟು. ತಗೋ ಪ್ರೈಸ್ ತಗೋ, ಮಾಮಿ ಹತ್ರ ತಗೋ, ನಮಸ್ಕಾರ ಮಾಡು ಮಾಮಿಗೆ.
ಫಸ್ಟ್ ಪ್ರೈಸ್ ತೆಗಿಬೇಕು.
ತುಂಬ ಸಂತೋಷ
5 ವರ್ಷ ಮಾಡಿ ಸೆಕೆಂಡ್.
ಆಯ್ತಮ್ಮ. ನೆಕ್ಸ್ಟ್ ಹೇಳಿ.
Next Padmapriya 150ಗೆ 134.
Consolation prize. Parents ಜೊತೆಗೆ ಬರಬೇಕು.
ಈಗ ಅವರೇ ಪೇರೆಂಟ್. ಈ ಕ್ಲಾಸಲ್ಲಿ ನನ್ನ ಕೊಡುಗೆ ಏನೇನೋ ಇಲ್ಲ.
ಬನ್ನಿ ಬನ್ನಿ, ಇಲ್ಲಿ ಬನ್ನಿ, ಬನ್ನಿ ಬನ್ನಿ, ಜೊತೆಯಲ್ಲಿ ಬನ್ನಿ.
ನನ್ನ ಅಲ್ಲ, ಜೊತೆಲಿ ಬನ್ನಿ, ಬರ್ಬೇಕು.
ಪ್ರೋತ್ಸಾಹ ಕೊಟ್ಟಿದ್ರಲ್ಲ ಮಗಳಿಗೆ.
ನನ್ನ ಮೊಮ್ಮಗಳೇ ಅವರು.
ನೆಕ್ಸ್ಟ್ ಶ್ರೀವರ್ಧನ್.
ಒಂದು ಮಾರ್ಕಲ್ಲಿ ಸೆಕೆಂಡ್ ಥರ್ಡ್ ಬಂದ್ಬಿಟ್ಟಿದೆ, ಒಂದೇ ಒಂದು ಮಾರ್ಕು.
ಹೌದು, Srivardhana out of 150 138.
ಬನ್ನಿ. ಸೈಲೆಂಟ್ ಚೆನ್ನಾಗಿ ಓದ್ತಾನೆ ಮಗು. Very good. Narayana Narayana Narayana.
Next Manasvi 139.
ಒಂದೇ ಒಂದು ಮಾರ್ಕು. ಪೇರೆಂಟ್ಸ್ ಬನ್ನಿ.
ತುಂಬಾ ಸಂತೋಷ ನಿಮ್ಮ ಪ್ರೋತ್ಸಾಹಕ್ಕೆ. ನಾರಾಯಣ ನಾರಾಯಣ ನಾರಾಯಣ.
ವೈನವಿ 143.
7 ಮಾರ್ಕ್ಸ್ ನನಗೆ ಕೊಟ್ಟಿದ್ದಾರೆ ಅವರು.
ಬರೀ ಏಳೇ ಏಳು ಮಾರ್ಕ್ಸ್. ಚಿನ್ನ ಚಿನ್ನ ಮಿಸ್ಟೇಕ್ ಮಾಡಿದ್ದಾರೆ ಅಷ್ಟೇ.
ಬನ್ನಿ ಬನ್ನಿ, ತಾತ ಅಜ್ಜಿ ದಿನ ಕರ್ಕೊಂಡು ಬರೋರು. ನಮಸ್ಕಾರ ಮಾಡು. ಮಾಮಿ ನಮಸ್ಕಾರ ಮಾಡಿದ್ದು.
ಹೀಗೆ ತುಂಬ ಗೋದಾಡ್ಲಿ ಒಳ್ಳೆ ಚಿಕ್ಕಲ್ಲಿ. ಅವರ ಸಂಸ್ಕೃತ ಅಂದರೆ ಗೋದ, ಗೋದ ಅಂದರೆ ಆದರ್ಶ.
ನಾರಾಯಣ ನಾರಾಯಣ. ದೇವರು ಒಳ್ಳೇದು ಮಾಡಲಿ. ನಾರಾಯಣ. ಅಚ್ಯುತ ಅದೇ ಯಾರು ನಮಸ್ಕಾರ ಮಾಡಿದ್ರೆ ಅವನು ಮಾಡ್ಬಿಡ್ತಾನೆ.
ಪರವಾಗಿಲ್ಲ.
ಹಾ, ಇರ್ಲಿ.
ಕ್ಷೇಮವಾಗಿ ಎಲ್ಲ.
ನಿಂಗೂ ಕೊಡ್ತೀನಿ ಇರು ಕಂದ, ನಿಂಗೂ ಕೊಡ್ತೀನಿ.
ಧನ್ಯವಾದ.
ಹಾ. ಒಂದೇ ಒಂದು ನಿಮಿಷ. ಮತ್ತೆ ಮಕ್ಕಳ ಒಂದು ಹಾಡನ್ನು ಕೇಳಿ ಅವರಿಗೆ ಬಹುಮಾನ ಕೊಟ್ಟಿದ್ದನ್ನೆಲ್ಲ ನೀವು ವೀಕ್ಷಿಸಿ ನಮ್ಮ ಜೊತೆಗೆ ಇದ್ದಿದ್ದು ನನಗೆ ತುಂಬ ಸಂತೋಷ ಆಗಿದೆ. ನಮ್ಮ ಮೇಡಮ್ ಜಯಲಕ್ಷ್ಮಿ ಪರವಾಗಿ, ನಮ್ಮೆಲ್ಲರ ಪರವಾಗಿ, ಆದರ್ಶದ ಪರವಾಗಿ ನಾನು ನಿಮಗೆಲ್ಲರೂ ಕೂಡ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ, ಮತ್ತೆ ನಾವು ಹೀಗೆ ನಮ್ಮ ಸಂಬಂಧ ಹೀಗೆ ಇರಲಿ, ಸಂಸ್ಕೃತ ಸೇತು ಹೀಗೆ ಬೆಳೀಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ನಾನು ನಮಸ್ಕಾರ ಮಾಡ್ತೀನಿ. ಮತ್ತೆ ಈ ಕೊನೆಯಲ್ಲಿ ಏನು ಹೇಳಬೇಕು? ಪುಟೀಕರಣ ಅಂತ ನಾನು ಹೇಳ್ಕೊಟ್ಟಿದ್ದೀನಿ ಮಕ್ಕಳಿಗೆ. ಪುಟೀಕರಣ ಅಂದರೆ ನಾವು ಬಂದಿದ ತಕ್ಷಣ ಏನು ಶ್ಲೋಕ ಎರಡು ಹೇಳ್ತೀವೋ ಅದನ್ನು ಮತ್ತೆ ಅದಾದ್ಮೇಲೆ ಮತ್ತೆಲ್ಲ ಹೇಳ್ಬಿಟ್ಟು ಹೋಗ್ಬೇಕು ಅಂತ. ಅದು that is called ಪುಟೀಕರಣ. ಈ ವೇದದಲ್ಲಿ ಏನು ಮಾಡ್ತೀವಿ ಅಂದರೆ ಶ್ರೀ ಗುರುಭ್ಯೋ ನಮಃ ಅಂತ ಹೇಳ್ತಾರೆ, ಎಲ್ಲ ಮುಗಿದ್ಮೇಲೆ ಶ್ರೀ ಗುರುಭ್ಯೋ ನಮಃ ಅಂತ ಹೇಳ್ತಾರೆ. ನಮಗೆ ಅರಯರ್ ಸ್ವಾಮಿಗಳು ಇದನ್ನು ಹೇಳ್ಕೊಟ್ರು. ಏನು ಪ್ರೇಯರ್ ಮಾರ್ನಿಂಗ್ ಹೇಳ್ತೀರೋ ಅದು ಆ ಕ್ಲಾಸ್ ಆದ್ಮೇಲೆ ಮತ್ತೆ ತಿರ್ಗಾ ಹೇಳಿಸ್ಬಿಟ್ಟು ಕಳಿಸಿ, ಅವರಿಗೆ ಆ ಪಾಠ ಏನು ಕಲ್ತಿರ್ತಾರೆ ಅದು ಹಾಗೆ ತಲೆ ಒಳಗೆ ಕುಳಿತುಕೊಳ್ಳುತ್ತೆ ಮತ್ತೆ ವೃದ್ಧಿ ಆಗತ್ತೆ ಅಂತ ಅವ್ರು ಹೇಳ್ಕೊಟ್ಟಿದ್ರು. ಹಾಗೆ ನಮ್ಮ ಗುರುಗಳು ಹೇಳ್ಕೊಟ್ಟ ಹಾಗೆ ನಾನು ಮಕ್ಕಳಿಗೆ ಅದನ್ನ ಹೇಳ್ಸಿದ್ದೀನಿ. ಹೊರಡುವಾಗ ಕೂಡ ಅದೇ ಥರ ಮಾಡಬೇಕು ಅಂತ. ಸೊ ಇವಾಗ ಪ್ರಾರ್ಥನೆ ಮಾಡಿ ನಾವು ಮನೆಗೆ ತೆರಳೋಣ. ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಏನ್ ಹೇಳ್ಬೇಕು? ಶುಭ ದಿನ. ಹಾ, ಯಾರ್ಯಾರು.